ನೋಡಿಕೊಂಡು ನಾವು ನಿರ್ಧಾರ ತಗೊಳ್ತೀವಿ ಆಲ್ರೆಡಿ ಪ್ರಜಾಸೌಧ ಸ್ಯಾಂಕ್ಷನ್ ಆಗಿದೆ ಈಗ ಸ್ಥಳ ಏನಿದೆ ಅದು ಫೈನಲ್ ಮಾಡಲಿಕ್ಕೆ ಮಾನ್ಯ ಕಂದಾಯ ಸಚಿವರು ಹಾಗೂ ಇಲ್ಲಿ ಶಾಸಕರು ನಮಗೆ ಹೇಳಿದ್ದಾರೆ ಇವತ್ತು ಬಂದು ನೋಡಿದ್ವಿ ನನ್ನ ಪ್ರಕಾರ ಇನ್ನೊಂದು ಒಂದು ತಿಂಗಳಿ ಒಳಗಡೆ ಮಳೆ ಕಡಿಮೆ ಆದ ನಂತರ ನಾವು ಸಾಲ್ಟಿಸ್ಟ್ ರಿಪೋರ್ಟ್ ಮಾಡಿಕೊಂಡು ರಿಪೋರ್ಟ್ ರೆಡಿ ಮಾಡಿ ಒಂದು ತಿಂಗಳಿ ಒಳಗಡೆ ಇದಕ್ಕೆ ಪರಿಹಾರ ಸರ್ ಹುಡುಕಿದ್ದ ನಾನೀಗ ಜನರ ಅಭಿಪ್ರಾಯಿ ನಮ್ಮ ಮಾಧ್ಯಮದ ಸಮ್ಮಿತ್ರರ ನಾನು ಕೇಳ್ಕೊಂಡಿದ್ದೀನಿ ಅದರಂತೆ ಎಲ್ಲ ನ್ಯೂನತೆಗಳನ್ನು ನಾವು ಲಿಸ್ಟ್ ಇಟ್ಕೊಂಡು ನಾವು ಒಂದು ಸೂಕ್ತ ನಿರ್ಧಾರಕ್ಕೆ ತಗೋ ಸರ್ ಇವಾಗ ಕಚೇರಿಗಳು ಬಹಳ ಎಲ್ಲ ಬಾಡಿಗೆ ಕಟ್ಟಡಗಳಲ್ಲೂ ಸ್ಥಾಪಿತಾವೆ ಸರ್ ಅರ್ಧ ಕಚೇರಿಗಳು ಅಥಣಿಯಲ್ಲಿದ್ದಾವೆ ಅರ್ಧ ಕಚೇರಿಗಳು ಇಲ್ಲಿದ್ದಾವೆ ಹಿಂಗಾಗಿ ಜನರಿಗೆ ಬಹಳ ದೊಡ್ಡ ಸಮಸ್ಯೆ ಆಗಿದೆ ಸರ್ ಎರಡೂ ತಾಲೂಕಿನ ಸೊ ಎಲ್ಲೆಲ್ಲಿ ಕಚೇರಿಗಳು ಎಲ್ಲೆಲ್ಲಿ ಕಚೇರಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಇದಾವೆ ಅಲ್ಲಿ ನಾವು ಈಗ ಪ್ರೊಪೋಸಲ್ ಕಳಿಸ್ತೀವಿ ಬಾಡಿಗೆ ತಗೊಳ್ಳುವಾಗ ಆ ಕಟ್ಟಡ ಯಾವ ಸ್ಟೇಟಸ್ ಅಲ್ಲಿ ಇದೆ ಅದನ್ನ ನೋಡಿಕೊಂಡು ನಾವು ತಗೋಬೇಕು ಬಾಡಿಗೆ ಕೊಡ್ತಾ ಇದೀವಿ ಅಂದ್ರೆ ಆ ಸ್ಥಳದ ಸ್ಟ್ರಕ್ಚರ್ ಇಂಟೆಗ್ರಿಟಿ ಚೆನ್ನಾಗಿರ್ಬೋದು ಸೊ ಆತರ ಏನಾದರೂ ಸಮಸ್ಯೆಗಳು ಕಂಡು ಬಂದಿದಾವೆ ಅಂದ್ರೆ ನಾನು ತಹಸೀಲ್ದಾರ್ವರಿಗೆ ಹೇಳ್ತೀನಿ ಆಯಾ ಕಟ್ಟಡಗಳಿಂದ ಬದಲಿ ಜಾಗ ಅವರು ನೋಡಿಕೊಂಡು ಬೇರೆ ಕಟ್ಟಡದಲ್ಲಿ ಬಾಡಿಗೆನಲ್ಲೇ ಸದ್ಯಕ್ಕೆ ಶಿಫ್ಟ್ ಮಾಡಲಿಕ್ಕೆ ನಾನು ಅವರಿಗೆ ಹೇಳ್ತೇನೆ